ಈ ದಿನ ಒಂದು ಏನು ಟೈಮ್ ಭಾಳ ಒಂದು ಅಭಾವ ಇರೋದ್ರಿಂದ ಭಾಳ ಟೈಮ್ ಇರಲಿಲ್ಲ. ಇವತ್ತು ಪಾಂಡ್ಯನವರು ಈ ದಿನ ಕಾರ್ಯಕ್ರಮ ಮಾಡಲೇಬೇಕಂತ ಅಂದ್ಕೊಂಡಿರೋ. Light weight auto goods vehicle ಅವರು ಮತ್ತು ಈ ಭಾಗದಲ್ಲಿ ಏನು ಆಟೋ ಚಾಲಕರು ಇದ್ದಾರೆ ಮತ್ತು ಗೂಡ್ಸ್ ಚಾಲಕರು ಇದ್ದಾರೆ, ಎಲ್ಲ ಸೇರಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಒಂದು ಅರ್ಜೆಂಟಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮದಲ್ಲಿ ಒಂದು ಟೈಮ್ ಭಾಳ ಒಂದು ಕಡಿಮೆ ಇರೋದ್ರಿಂದ ಒಂದು ಬೇಗ ಒಂದು ಮಾಡಬೇಕಾದಂಥ ಅವಶ್ಯಕತೆ ಇತ್ತು. ಅದರಿಂದ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಚಾಲಕರೆಲ್ಲ ಸೇರಿಸಿ ಈ ಭಾಗದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಕೋಬೇಕಂತ ನಾವು ಒಂದು ರೂಪುರೇಷ ಮಾಡ್ಕೊಂಡಿದ್ದೀವಿ. ಕನ್ನಡ ರಾಜ್ಯೋತ್ಸವ ಭಾಳ ಒಂದು ಅಚ್ಚುಕಟ್ಟಾಗಿ ನಾವು ಎಲ್ಲ ಕಡೆಯೂ ಮಾಡಿದ್ದೀವಿ, ಎಲ್ಲ ಕಡೆಯೂ ಮಾಡಿದ್ದೀವಿ. ಈ ಒಂದು ಭಾಗದಲ್ಲಿ ಮಾತ್ರ ನಮಗೆ ಸ್ವಲ್ಪ ಅಡಚಣೆ ಆಯಿತು. ಮುಂದಿನ ಭಾಗದ ದಿನಗಳಲ್ಲಿ ಆ ಥರ ಅಡಚಣೆ ಆಗದೆ ಎಲ್ಲ ಅಧ್ಯಕ್ಷಗಳು ಸೇರಿ ಈ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ರ್ಯಾಲಿ ಮಾಡಿ ನಮ್ಮ ಎಲ್ಲ ಗೂಡ್ಸ್ ಆಟೋ ಚಾಲಕರ ಡ್ರೈವರ್ಗಳನ್ನೆಲ್ಲ ಸೇರಿ ಒಂದು ರ್ಯಾಲಿ ಮಾಡಿ ದೊಡ್ಡ ಮ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಮುಂದಿನ ದಿನಗಳ ಆಟೋ ಆಟೋ ಡ್ರೈವರು ಮತ್ತು ಗೂಡ್ಸ್ ಡ್ರೈವರ್ ಎಲ್ಲರಿಗೂ ಒಂದು ಯೂನಿಫಾರ್ಮ್ ಕೊಡಬೇಕಂತ ನಮ್ಮ ಅಧ್ಯಕ್ಷರು ಕೂಡ ಮಾತಾಡ್ಕೊಂಡಿದ್ದಾರೆ. ಅದು ಕೂಡ ಒಂದು ವ್ಯವಸ್ಥೆ ಮಾಡ್ತೀವಿ. ಆದರೆ ನೀವು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು. ಕನ್ನಡ ಮತ್ತು ಕನ್ನಡ ರಾಜ್ಯೋತ್ಸವ ಮಾತ್ರ ಇರಬಾರ್ದು. ಪ್ರತಿದಿನ ನಾವು ಆಚೆ ಬಂದಾಗ ಕನ್ನಡ ಮಾತಾಡಿ. ಆರುನೂರು ಏಳ್ನೂರು ಸದಸ್ಯರು ಇದ್ದಾರೆ. ಇಲ್ಲಿ ನಾವು ಯಾರಿಗೂ ಆಹ್ವಾನ ಕೊಟ್ಟಿಲ್ಲ, ಯಾರಿಗೂ ಕರೆದಿಲ್ಲ. ನಾವು ಈ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ, ಅದರಿಂದ ನಾವು ತುರಾತರಿಂದ ಮಾಡೋದ್ರಿಂದ ನಾವು ಯಾರೂ ಆಹ್ವಾನ ಕೊಟ್ಟಿಲ್ಲ. ಮುಖ್ಯ ಅತಿಥಿಗಳು ಮಾತ್ರ ಎಲ್ಲೆಲ್ಲಿ ಅಧ್ಯಕ್ಷಗಳು ನಮ್ಮ ಕೈ ಜೋಡಿಸಿದ ಅವ್ರನ್ನ ಮಾತ್ರ ಕರ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮುಂದಿನ ದಿನ ಏನು ಮೆಂಬರ್ಶಿಪ್ ಮಾಡಿದ್ದೀವಿ, ಎಲ್ಲರನ್ನೂ ನೋಂದಣಿ ಮಾಡ್ಕೊಂಡಿದ್ದೀವಿ, ಅವ್ರನ್ನೆಲ್ಲ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯ ಕಾರ್ಯಕ್ರಮ ಮಾಡ ಮಾಡೇ ಮಾಡ್ತೀವಿ. ಒಂದು ಈ ಭಾಗದಲ್ಲಿ ಈ ನಮ್ಮ ಏನು ಅಧ್ಯಕ್ಷ ಇದ್ದಾರೆ ಪಾಂಡ್ಯನವರು, ಅವ್ರ ನೇತೃತ್ವದ ಈ ಕಾರ್ಯಕ್ರಮ ಮಾಡಬೇಕು. ಇಲ್ಲಿ ನಾವೆಲ್ಲ ಜಾಗದಲ್ಲೂ ಮಾಡ್ತೀವಿ. ಈ ಭಾಗದಲ್ಲಿ ಇವರು ಅಧ್ಯಕ್ಷ ಪಾಂಡ್ಯನವರ ಈ ನೇತೃತ್ವದಲ್ಲಿ ಮಾಡೇ ಮಾಡ್ತೀವಿ ಅಂತ ಈ ಭರವಸೆ ಕೊಡೋಕ್ಕೆ. ರಸ್ತೆಗಳು ನೋಡ್ತಿದ್ರೆ ಹಳ್ಳ ಗುಂಡಿಗಳು ಹೆಂಗಿರುತ್ತೆ, ಗಾಡಿಗಳು ರಿಪೇರಿಗಳು ಬರುತ್ತೆ, ಡ್ರೈವರ್ಗಳು ಲೋನ್ ಕಟ್ಟಿರಲ್ಲ, ಫೈನಾನ್ಸ್ ಕಟ್ಟಿರಲ್ಲ, ಗಾಡಿಗಳು ಸೀಸ್ ಮಾಡೋದು. ಅದನ್ನೆಲ್ಲ ನಾವು ಆದ ಆಲ್ರೆಡಿ ನಾವು ತಾತ್ಕಾಲಿಕವಾಗಿ ತಡೀತಾ ಇದ್ದೀವಿ. ಫೈನಾನ್ಸ್ ಯಾರು ಕೊಟ್ಟಿದ್ದ ಅವ್ರಿಗೆಲ್ಲ ಫೋನ್ ಮಾಡಿ ಗಾಡಿಗಳು ಸೀಸ್ ಮಾಡ್ತಾರೆ ಹಿಂಗೆ ಅವ್ರು ಕೂಡ ಒತ್ತಡ ತರ್ತಾ ಇದ್ದೀವಿ. ನಮ್ಮ ಚಾಲಕರಿಗೂ ಹೇಳ್ತಾ ಇದ್ದೀವಿ, ಕ್ಲಿಯರಾಗಿ ಏನು ಫೈನಾನ್ಸ್ ತಗೊಂಡಿದ್ದಾರೆ ಅದನ್ನು ಕಟ್ಟಬೇಕಂತ ಅವ್ರಿಗೂ ಹೇಳ್ತಾ ಇದ್ದೀವಿ. ಎಲ್ಲ ಚಾಲಕರು ಎಲ್ಲ ಒಗ್ಗಟ್ಟಾಗಿದ್ದಾರೆ, ಏನು ತೊಂದರೆ ಇಲ್ಲ. ಮುಂದಿನ ದಿನಗಳು ಎಲ್ಲನೂ ನಿಭಾಯಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀವಿ.
ನಾನು Bengaluru light goods tempo owner and welfare association ಅಧ್ಯಕ್ಷರು ಸಿ ಪಾಂಡ್ಯನು. ಈ ಕಾರ್ಯಕ್ರಮ ಚೆನ್ನಾಗಿ ನಡೀತು. ಆದರೆ ಯಾವಾಗ ಮಾಡಬೇಕಾಯ್ತು, ಸ್ವಲ್ಪ ಏನೋ ಎಡವಟ್ಟು ಆಯ್ತು, ಅದರಿಂದ ಸ್ವಲ್ಪ ತಲೆ ಹಾಕಿ ಇವಾಗ ಮಾಡಿದ್ವಿ, ಚೆನ್ನಾಗಿ ನಡೀತು. ನಾವು ಏನಂದರೆ ನಮ್ಮ ಗಾಡಿಗಳು ಈ R T O police case ಹಾಕಂತ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಆರ್ ಟಿ ಒಗೆ ಆಲ್ರೆಡಿ ಲೆಟ್ರ್ ಕೊಟ್ಟಿದ್ದೀನಿ ಎರಡು ಸತಿ. ಅವ್ರು ಏನು ಮಾಡಿದ್ದಾರೆ, ಕಡಿಮೆ ಕೇಸು ಇಪ್ಪತ್ತು ಇಪ್ಪತ್ತೈದು ಸಾವಿರ ಫೈನ್ ಹಾಕ್ತಾರೆ, ಅದನ್ನ ಕಡಿಮೆ ಮಾಡಿಸಿದ್ದ ಹೇಳಿದ್ದೀನಿ. ಇವಾಗ ನಮ್ಮ ಮನೇಲೂ ಹೋಗಿದೆ, ಲೆಟ್ರ್ ಕೊಟ್ಟಿದ್ದೀನಿ. ಅವ್ರು ಕಡಿಮೆ ಮಾಡ್ತೀನಿ, ದಯವಿಟ್ಟು ಯಾವುದೇ ಗಾಡಿಗೆ ಜಾಸ್ತಿ ಹಾಕಬೇಡಿ, ಕಡಿಮೆ ಮಾಡಿ. ನಾನು ಹೇಳೋದು ನಮ್ಮ ಗಾಡಿಗಳು ಏನಂದರೆ ಡಾಕ್ಯುಮೆಂಟ್ಸ್ ಪಕ್ಕ ಇಟ್ಕೋಬೇಕು. ಡಾಕ್ಯುಮೆಂಟ್ಸ್ ಇಲ್ಲ ನಾವು ಏನು ಮಾಡೋಕ್ಕಾಗಲ್ಲ. ಡಾಕ್ಯುಮೆಂಟ್ಸ್ ಪಕ್ಕ ಆದರೆ ಐನೂರಿಂದ ಸಾವಿರ ರೂಪಾಯಿ ಹಾಕ್ತೀನಿ ಅವರೇ ಹೇಳಿದ್ದಾರೆ. ಅದು ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನಮ್ಗೆ ಮಾಡಿ ಮಾತಾಡೋಣ ಮಾತಾಡೋಣ ನಾವು ಏನು ಮಾತಾಡೋಕ್ಕಾಗಲ್ಲ. ದಯವಿಟ್ಟು ನಾವು ಪಕ್ಕ ಇರಬೇಕು, ಆವಾಗ ಮಾತಾಡಬೇಕು. ಅದನ್ನ ಮಾತಾಡಿದ್ದೀನಿ, ಅದು ಏನು ಕೆಲಸ ಆಗುತ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದಗಳು.